ಮಕ್ಕಳ, ಏನಿದು?
ಲೋಟ.
ಲೋಟ ಹೌದಿಲ್ಲ? ಇದು ಪ್ಲಾಸ್ಟಿಕ್ ಕವರ್ ಐತಿಲ್ಲ? ಹಾಂ, ಈ ಲೋಟ ಪ್ಲಾಸ್ಟಿಕ್ ಕವರ್ನ ಒಳಗೆ ಹಾಕ್ಬಿಟ್ಟು ಒಂಚೂರು, ಇಷ್ಟೊಂದು ಬೇಡ, ಇಷ್ಟು ಸಾಕಿಷ್ಟು ಹಾಕಿ ಕಡ್ಡಿಗೆ ಇರ್ತೀನಿ, ಸರಿನಾ? ಹಾಂ, ನೋಡ್ರಿ, ಹೊಗೆ ಆಗ್ಬೇಕು ಅದ್ರೊಳಗದು. ಈ ರೀತಿ ಹೊಗೆ ಬರಬೇಕು. ಹ್ಞೂ, ಹೊಗೆ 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 ನೋಡ್ರಿ, ಹಿಂಗೆ ಉರಿಬೇಕು. ಹಿಂಗೆ ಹೊಗೆ ಉರಿತೈತಾ? ಹಾಂ, ಹೊಗೆ ಹೊಗೆ ಉರಿಬೇಕಂಗೆ. ಉರಿಲಿ, ಕಾಣ್ತೈತೇನಪ್ಪ ಉರಿಯೋದು? ಚೆನ್ನಾಗಿ ಉರಿಲಿ ಕವರ್. ಹಾಂ, ಉರಿತೈತಾ ಕವರ್? ಹೊಗೆ ಹೊಗೆ ಆಗ್ಬೇಕಿದ್ರು ತುಂಬ, ಲೋಟ ತುಂಬ ಹೊಗೆ ಹೊಗೆ ಬರ್ತೈತಾ? ಹಾಂ, ನೋಡು, ಇಷ್ಟಕ್ಕೊಂದು ಆತು ಹೊಗೆ. ಈಗ ತಡಿ ನೋಡು, ಅಯ್ಯೋ ದಮ್ಮನ್ನುತ್ತೆ. ಹಾಂ, ಹೊಗೆ ಆತಾ?
ಸರ್, ಇಲ್ಲ.
ಹೊಗೆ ಐತಲ್ಲ.
ಸರ್, ಬೆಂಕಿ ಹಚ್ಕೊಂಡಿತ್ತು.
ಉರಿಲಿ ತಡಿ ನೋಡೋಣ. ಹಾಂ.
ಸರ್, ಬೆಂಕಿ ಹಚ್ಕೊಂಡಿತ್ತು.
ತಡಿ, ತಡಿ, ಇನ್ನೂ ಕೂಡ ಇನ್ನೂ ಬಲೂನ್ ಇಲ್ಲ ತಮರತ್ತ ತಮ್ಮ ತಮ್ಮ ತಮ್ಮ. ಇದು ಭಾಳ ಜಾಸ್ತಿ ಆತು ಕಣ, ಅದಕ್ಕೆ ಡಮ್ ಅಂತ ಸುಡ್ತೈತಿ ಅನ್ಸುತ್ತೆ ಇದು.
ಸರ್, ಬೆಂಕಿ. ಸರ್, ಬೆಂಕಿ ಐತೆ.
ಹಾಂ, ಈ ಹೊಗೆ ಒಳಗೈತಲ್ಲ, ಹೊಗೆ ಒಳಗೆ ಹೊಗೆ ಐತಾ? ಅದು ಸುಡ್ತಿತ್ತು ಜಾಸ್ತಿ. ನಾವು ಒಂಚೂರು ಹೊಗೆ ಆಗಬೇಕು, ಬೆಂಕಿ ಕಡ್ಡಿಗೆ ಇರಿದ್ರು ಸಾಕು. ಹಾಂ, ನೋಡ್ರಿ ಈಗ. ಇನ್ನು ತೂಕ ಕಡಿಮೆ ಇರೋದಾದ್ರೆ, ದೊಡ್ಡ ಬಲೂನ್ ಆದ್ರೆ ಆ ಲೋಟನೇ ಏನು ಮಾಡುತ್ತೆ ಬಲೂನು?
ಎಸ್ಕೊಂಡು ಹೋಗ್ತೈತೆ.
ನೋಡ್ರಿ, ಅಲೆ ಅಲ್ಲೇ ನೋಡ್ರಿ, ಬೀಳ್ತಾನೆ ಇಲ್ಲ ಲೋಟ. ನೋಡ, ಹಿಡ್ಕ ನೋಡ, ನೀನು ಬೀಳುತ್ತೇನ ನೋಡ. ಊರಿ ಅಳ್ಳಾಡ್ಸು ನೋಡು, ಲೋಟನೇ ಬೀಳ್ತಲ್ಲ. ಚೆನ್ನಾಯ್ತಾ ನೋಡ. ಏನೇನೋ ಅದ್ ನೋಡು, ನೀನು ನೋಡಲು, ನೋಡಲು, ಅಯ್ಯೋ ನೋಡು, ಅಯ್ಯೋ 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 ಅಯ್ಯೋ, ನೋಡ ನೋಡ, ಉಯ್ಯ್, ಇನ್ನು ಜೋರು, ಉಯ್ಯ್ ಉಯ್ಯ್ ಉಯ್ಯ್. ನೋಡು, ಲೋಟನೇ ಬೀಳ್ತಲ್ಲ. ಆ? ಉಯ್, ತಿರುಗಿಸ್ತೀನಿ ಹಿಂಗೆ, ಉಯ್ ನೋಡ, ಅಯ್ಯೋ ನೋಡಿ ಹೆಂಗ್ ಹಿಡ್ಕೊಂಡೈತಿ.
ಜೋರಾಗಿ.
ಇವು ನೋಡ. ಚೆನ್ನಾಯ್ತಾ? ಹಿಂಗೆ ಬಿಟ್ರೆ ದೊಡ್ಡ ಬಲೂನ್ ಆದ್ರೆ ನೋಡ್ರಿ ಈಗ, ದೊಡ್ಡ ಬಲೂನ್ ಆದ್ರೆ ಲೋಟ ತೂಕ ಕಡಿಮೆ ಇದ್ರೆ ಎತ್ಕೊಂಡೆ ಹೋಗುತ್ತೆ ಹಿಂಗೆ.
ಸರಿ.
ನೋಡಿ ಹೆಂಗೈತೆ, ಚೆನ್ನಾಯ್ತಾ?